ಅಭ್ಯಾಸಗಳು. ಇಥೇನ್ ಅಣುಸೂತ್ರ CH ಇದರಲ್ಲಿರುವುದು. ಎ 6 ಕೋವೆಲೆಂಟ್ ಬಂಧಗಳು, ಬಿ 7 ಕೋವೆಲೆಂಟ್ ಬಂಧಗಳು, ಸಿ 8 ಕೋವೆಲೆಂಟ್ ಬಂಧಗಳು, ಡಿ 9 ಕೋವೆಲೆಂಟ್ ಬಂಧಗಳು. ಉತ್ತರ ಬಿ 7 ಕೋವೆಲೆಂಟ್ ಬಂಧಗಳು. ಬ್ಯೂಟನೋನ್ 4 ಕಾರ್ಬನ್ ಪರಮಾಣು ಹೊಂದಿರುವ ಸಂಯುಕ್ತವಾಗಿದ್ದು ಇದರಲ್ಲಿನ ಕ್ರಿಯಾಗುಂಪುವೆಂದರೆ? ಎ ಕಾರ್ಬಾಕ್ಸಿಲಿಕ್ ಆಮ್ಲ, B aldehyde, C ketone, D alcohol. ಉತ್ತರ ಸಿ ಕೀಟೋನ್. ಅಡುಗೆ ಮಾಡುವಾಗ ಪಾತ್ರೆಯ ತಳದ ಹೊರ ಮೇಲೆ ಕಪ್ಪಾಗಿದ್ದರೆ ಇದರ ಅರ್ಥ? ಎ ಆಹಾರವು ಸಂಪೂರ್ಣವಾಗಿ ಬೆಂದಿಲ್ಲ, ಬಿ ಇಂಧನವು ಸಂಪೂರ್ಣವಾಗಿ ದಹನ ಹೊಂದುತ್ತಿಲ್ಲ, ಸಿ ಇಂಧನವು ಒದ್ದೆಯಾಗಿದೆ, ಡಿ ಇಂಧನವು ಸಂಪೂರ್ಣವಾಗಿ ದಹಿಸುತ್ತಿದೆ. ಉತ್ತರ ಬಿ ಇಂಧನವು ಸಂಪೂರ್ಣವಾಗಿ ದಹಿಸುತ್ತಿಲ್ಲ. CHClನಲ್ಲಿ ಬಂಧ ಉಂಟಾಗುವುದನ್ನು ಬಳಸಿಕೊಂಡು ಕೋವೆಲೆಂಟ್ ಬಂಧದ ಗುಣವನ್ನು ವಿವರಿಸಿ. ಉತ್ತರ: ಕಾರ್ಬನ್ 4 ವೇಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿದೆ. ಈ 4 ವೇಲೆನ್ಸ್ ಎಲೆಕ್ಟ್ರಾನ್ಗಳಲ್ಲಿ ಒಂದು ಎಲೆಕ್ಟ್ರಾನ್ ಅನ್ನು ಕ್ಲೋರಿನ್ ಪರಮಾಣುವಿನ ಜೊತೆ ಮತ್ತು 3 ಎಲೆಕ್ಟ್ರಾನ್ಗಳನ್ನು 3 ಹೈಡ್ರೋಜನ್ ಪರಮಾಣುಗಳ ಜೊತೆ ಒಂದೊಂದು ಎಲೆಕ್ಟ್ರಾನ್ ಹಂಚಿಕೊಂಡು ಮೈಥೈಲ್ ಕ್ಲೋರೈಡ್ ಕೋವೆಲೆಂಟ್ ಸಂಯುಕ್ತವನ್ನು ಉಂಟುಮಾಡುತ್ತದೆ. ಈ ಕೆಳಗಿನವುಗಳಿಗೆ ಎಲೆಕ್ಟ್ರಾನ್ ಚುಕ್ಕಿ ರಚನೆ ಬರೆಯಿರಿ. ಎಥೆನೋಯಿಕ್ ಆಮ್ಲ, B H2S, C propanone, D F2. ಉತ್ತರ ಎ ಎಥೆನೋಯಿಕ್ ಆಮ್ಲ, B H2S, C propanone, D F2. ಅನುರೂಪ ಶ್ರೇಣಿ ಎಂದರೇನು? ಒಂದು ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ: ಒಂದೇ ರೀತಿಯ ಕ್ರಿಯಾಗುಂಪು ಹೊಂದಿರುವ ಬೇರೆ ಬೇರೆ ಸಂಖ್ಯೆಯ ಕಾರ್ಬನ್ ಪರಮಾಣುಗಳ ಸರಣಿ ಸಂಯುಕ್ತಗಳಿಗೆ ಅನುರೂಪ ಶ್ರೇಣಿಗಳು ಎನ್ನುವರು. ಈ ಸರಣಿಯ ಅನುಕ್ರಮ ಸದಸ್ಯರ ನಡುವಿನ ವ್ಯತ್ಯಾಸವು CH ಆಗಿರುತ್ತದೆ. ಉದಾಹರಣೆ: CH, C2H, C2H3, CH10. ಕ್ರಿಯಾಗುಂಪು ಹೊಂದಿರುವ ಸರಣಿ CH3OH, C2H2OH, CHOH, CHOH.
ಭೌತ ಮತ್ತು ರಾಸಾಯನಿಕ ಗುಣಗಳ ಆಧಾರದ ಮೇಲೆ ಎಥನಾಲ್ ಮತ್ತು ಎಥನೋಯಿಕ್ ಆಮ್ಲಗಳಿರುವ ವ್ಯತ್ಯಾಸಗಳನ್ನು ಬರೆಯಿರಿ. ಎಥನಾಲ್ ಎಥನಾಯಿಕ್ ಆಮ್ಲ ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುವುದಿಲ್ಲ. ಶೈತ್ಯ ಹವಾಮಾನದಲ್ಲಿ ಹೆಪ್ಪುಗಟ್ಟುವುದಿಲ್ಲ. ಪ್ರತ್ಯಾಮ್ಲದೊಂದಿಗೆ ವರ್ತಿಸುವುದಿಲ್ಲ. ನೀಲಿ ಲಿಟ್ಮಸ್ ಬಣ್ಣ ಬದಲಾಯಿಸುವುದಿಲ್ಲ. ಆಮ್ಲೀಯವಲ್ಲ. ನೀಲಿ ಲಿಟ್ಮಸ್ ಕೆಂಪು ಮಾಡುತ್ತದೆ. ಆಮ್ಲೀಯ. ಪ್ರತ್ಯಾಮ್ಲದೊಂದಿಗೆ ವರ್ತಿಸುವುದಿಲ್ಲ. ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರು ಉಂಟುಮಾಡುತ್ತದೆ. ಸಾಬೂನನ್ನು ನೀರಿಗೆ ಹಾಕಿದಾಗ ಮಿಸೆಲ್ಗಳು ಏಕೆ ಉಂಟಾಗುತ್ತವೆ? ಎಥನಾಲ್ನಂತಹ ಬೇರೆ ದ್ರಾವಕಗಳಲ್ಲೂ ಮಿಸೆಲ್ಗಳು ಉಂಟಾಗುತ್ತವೆಯೇ? ಉತ್ತರ: ಸಾಬೂನಿನಲ್ಲಿ ಎರಡು ಭಾಗಗಳಿದ್ದು ಅಯಾನಿಕ್ ತುದಿಯು ಜಲಾಕರ್ಷಕ ತುದಿಯಾಗಿದೆ. ಇದು ನೀರಿನೊಂದಿಗೆ ವರ್ತಿಸುತ್ತದೆ. ಮತ್ತೊಂದು ತುದಿಯು ಕಾರ್ಬಾನಿಕ್ ತುದಿಯಾಗಿದ್ದು ಜಲವಿಕರ್ಷಕ ಗುಣ ಹೊಂದಿದೆ. ಇದು ನೀರಿನೊಂದಿಗೆ ವರ್ತಿಸುವುದಿಲ್ಲ. ಆದರೆ ಎಣ್ಣೆ, ಜಿಡ್ಡು, ಕೊಳೆಯೊಂದಿಗೆ ವರ್ತಿಸುತ್ತದೆ. ಬಟ್ಟೆಯಲ್ಲಿರುವ ಕೊಳೆಯನ್ನು ತೆಗೆಯಲು ಈ ರೀತಿಯಾಗಿ ಎರಡು ತುದಿಗಳನ್ನೊಳಗೊಂಡು ರಚನೆಗಳನ್ನುಂಟು ಮಾಡುತ್ತದೆ. ಇವುಗಳಿಗೆ ಮಿಸೆಲ್ಗಳು ಎನ್ನುವರು. ಎಥನಾಲ್ ಸಾವಯವ ದ್ರಾವಕವಾಗಿದ್ದು ಸಾಬೂನು ಸಾವಯವ ದ್ರಾವಕದಲ್ಲಿ ವಿಲೀನವಾಗುವುದಿಲ್ಲವಾದ್ದರಿಂದ ಮಿಸೆಲ್ಗಳು ಉಂಟಾಗುವುದಿಲ್ಲ. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳನ್ನು ಹೆಚ್ಚಾಗಿ ಇಂಧನಗಳಾಗಿ ಉಪಯೋಗಿಸುತ್ತಾರೆ ಏಕೆ? ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ದಹನ ಕ್ರಿಯೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ: ಹೆಚ್ಚಿನ ಕಾರ್ಬನ್ ಸಂಯುಕ್ತಗಳನ್ನು ಆಕ್ಸಿಜನ್ ಸಮ್ಮುಖದಲ್ಲಿ ಉರಿಸಿದಾಗ ಶಾಖ ಮತ್ತು ಬೆಳಕು ಕೊಡುತ್ತವೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉರಿಸಿದಾಗ ಹೊಗೆ ರಹಿತವಾದ ಜ್ವಾಲೆಯಿಂದ ಹೆಚ್ಚಿನ ಶಾಖ ಶಕ್ತಿ ದೊರೆಯುತ್ತದೆ. ಹೈಡ್ರೋಕಾರ್ಬನ್ ಸಂಯುಕ್ತಗಳಿಗೆ ಹೆಚ್ಚಿನ ಕ್ಯಾಲೋರಿ ಮೌಲ್ಯವಿದ್ದು ಇಂಧನಗಳಾಗಿ ಬಳಸುವರು. CH14 plus 22 arrow mark CO2 plus 2H2 SO plus ಶಾಖ ಮತ್ತು ಬೆಳಕು C plus O2 arrow mark CO2 plus ಶಾಖ ಮತ್ತು ಬೆಳಕು. ಸಾಬೂನು ಗಡುಸು ನೀರಿನೊಂದಿಗೆ ವರ್ತಿಸಿದಾಗ ಕಲ್ಮಶ ಉಂಟಾಗುವುದನ್ನು ವಿವರಿಸಿ. ಉತ್ತರ: ಸಾಬೂನು ಉದ್ದ ಸರಪಳಿಯ ಮೇದಾಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣ. ಸಾಬೂನನ್ನು ಗಡುಸು ನೀರಿನಲ್ಲಿ ವಿಲೀನ ಮಾಡಿದಾಗ ಗಡುಸು ನೀರಿನಲ್ಲಿ ಕರಗಿರುವ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲವಣಗಳ ಅಯಾನುಗಳು ಸಾಬೂನಿನಲ್ಲಿರುವ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಅಯಾನನ್ನು ಸ್ಥಾನಪಲ್ಲಟಗೊಳಿಸುತ್ತವೆ. ಇದರಿಂದ ನೀರಿನಲ್ಲಿ ಕಲ್ಮಶ ಉಂಟಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಸಾಬೂನು ನಷ್ಟವಾಗುತ್ತದೆ. ಕೆಂಪು ಅಥವಾ ನೀಲಿ ಲಿಟ್ಮಸ್ ಕಾಗದವನ್ನು ಸಾಬೂನಿನ ದ್ರಾವಣದಲ್ಲಿ ಅದ್ದಿದಾಗ ಯಾವ ಬದಲಾವಣೆಗಳನ್ನು ಗಮನಿಸುವಿರಿ? ಉತ್ತರ: ಸಾಬೂನು ಪ್ರತ್ಯಾಮ್ಲೀಯ ಗುಣ ಹೊಂದಿದ್ದು ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಿಸುತ್ತದೆ. ಆದರೆ ನೀಲಿ ಲಿಟ್ಮಸ್ನಲ್ಲಿ ಯಾವುದೇ ಬದಲಾವಣೆ ಕಂಡುಬರುವುದಿಲ್ಲ. ಎಣ್ಣೆಗಳ ಹೈಡ್ರೋಜನೀಕರಣ ಎಂದರೇನು? ಇದರ ಕೈಗಾರಿಕಾ ಅನ್ವಯಗಳೇನು? ಉತ್ತರ: ಅಪರ್ಯಾಪ್ತ ದ್ರವ ಎಣ್ಣೆಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಘನ ಕೊಬ್ಬುಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಹೈಡ್ರೋಜನೀಕರಣ ಎನ್ನುವರು. ಅನ್ವಯ: ಅಪರ್ಯಾಪ್ತ ಎಣ್ಣೆಯಿಂದ ವನಸ್ಪತಿ ತುಪ್ಪ ತಯಾರಿಸಲಾಗುತ್ತದೆ. ಕೆಳಗಿನ ಯಾವ ಹೈಡ್ರೋಕಾರ್ಬನ್ಗಳು ಸಂಕಲನ ಕ್ರಿಯೆಗಳಿಗೆ ಒಳಗಾಗುತ್ತವೆ? C2H6, C3H8, C3H6, C2H2, CH4. ಉತ್ತರ: C3H6 ಮತ್ತು C2H2 ಸಂಕಲನ ಕ್ರಿಯೆಗಳಿಗೆ ಒಳಗಾಗುತ್ತವೆ, ಏಕೆಂದರೆ ಇವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸ ತಿಳಿಯಲು ಕೈಗೊಳ್ಳಬಹುದಾದ ಒಂದು ರಾಸಾಯನಿಕ ಪರೀಕ್ಷೆಯನ್ನು ತಿಳಿಸಿ. ಉತ್ತರ: ಬೆಣ್ಣೆಯು ಪರ್ಯಾಪ್ತ ಘನ ಕೊಬ್ಬಿಗೆ ಉದಾಹರಣೆಯಾಗಿದೆ. ಇದು ಬ್ರೋಮಿನ್ ದ್ರಾವಣದೊಂದಿಗೆ ವರ್ತಿಸುವುದಿಲ್ಲ. ಎಣ್ಣೆಗಳು ಅಪರ್ಯಾಪ್ತ ದ್ರವ ಕೊಬ್ಬುಗಳಾಗಿವೆ. ಇವು ಬ್ರೋಮಿನ್ ದ್ರಾವಣದ ಬಣ್ಣ ಬದಲಾಯಿಸುತ್ತವೆ. ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಉತ್ತರ: ಬಟ್ಟೆಗಳಲ್ಲಿ ಕಂಡುಬರುವ ಕೊಳೆಯು ಸಾವಯವ ವಸ್ತುವಾಗಿದ್ದು ನೀರಿನಲ್ಲಿ ವಿಲೀನವಾಗುವುದಿಲ್ಲ.
ಕೇವಲ ನೀರಿನಿಂದ ಕೊಳೆಯನ್ನು ತೊಳೆಯಲು ಸಾಧ್ಯವಿಲ್ಲ. ಸಾಬೂನನ್ನು ನೀರಿಗೆ ಸೇರಿಸಿದಾಗ ಸಾಬೂನಿನ ಜಲವಿಕರ್ಷಕ ತುದಿಯು ಬಟ್ಟೆಯಲ್ಲಿನ ಕೊಳೆಗೆ ಅಂಟಿಕೊಳ್ಳುತ್ತದೆ ಮತ್ತು ಬಟ್ಟೆಯಿಂದ ಕೊಳೆಯನ್ನು ಹೊರತೆಗೆಯುತ್ತದೆ. ಈ ಸಂದರ್ಭದಲ್ಲಿ ಸಾಬೂನಿನ ಅಣುಗಳು ಮಿಸೆಲ್ಗಳೆಂಬ ರಚನೆಗಳುಂಟು ಮಾಡಿ ಬಟ್ಟೆಯಲ್ಲಿರುವ ಕೊಳೆಯನ್ನು ಕಿತ್ತು ತೆಗೆಯುತ್ತವೆ. ಬಟ್ಟೆಗಳನ್ನು ಜಾಲಿಸಿದಾಗ ಮಿಸೆಲ್ಗಳ ಸಮೇತ ಬಟ್ಟೆಯಲ್ಲಿನ ಕೊಳೆಯು ಸ್ವಚ್ಛವಾಗುತ್ತದೆ.